Praise the Lord. ದೇವರಿಗೆ ಸ್ತೋತ್ರವಾಗಿರಲಿ. ಈ ದಿನದ ದೇವರ ವಾಗ್ದಾನವು ಆಮೋಸನ ಪ್ರವಾದನೆಯ ಗ್ರಂಥ ಐದನೆಯ ಅಧ್ಯಾಯ ಆರನೆಯ ವಚನದಲ್ಲಿ, ಯೆಹೋವನ ಕಡೆಗೆ ತಿರುಗಿಕೊಳ್ಳಿರಿ, ಬದುಕುವಿರಿ. ಹೌದು ಪ್ರಿಯ ಸಹೋದರರೇ, ನೀವು ಈ ಲೋಕದ ಕಡೆಗೆ ಮುಖ ಮಾಡದೆ ಯೆಹೋವನ ಕಡೆಗೆ ತಿರುಗಿಕೊಳ್ಳಿರಿ, ಬದುಕುವಿರಿ. ಯೆಹೋವನೇ ನಿಮ್ಮನ್ನು ನಿತ್ಯವೂ ನಡೆಸುತ್ತಾನೆ. ಇಗೋ, ಎಲ್ಲವನ್ನೂ ಹೊಸದಾಗಿ ಮಾಡುತ್ತಾನೆ. ಕರ್ತನು ನಿನ್ನನ್ನು ಕೈ ಬಿಡುವುದಿಲ್ಲ, ಎಂದಿಗೂ ನಿನ್ನನ್ನು ತೊರೆಯುವುದಿಲ್ಲ. ದೇವರ ವರಗಳನ್ನು ಅನುಗ್ರಹಿಸಿ ನಿನ್ನನ್ನು ನಿತ್ಯವೂ ನಡೆಸುವವನು ಆತನೇ. ಇನ್ನು ಯಾವ ಕೇಡು ನಿನ್ನನ್ನು ಮುಟ್ಟದು. ಆಮೆನ್. ಕೀರ್ತನೆಗಾರನಾದ ದಾವೀದನು ಸಹ ಹೀಗನ್ನುತ್ತಾನೆ. ಕೀರ್ತನೆ ಎಂಬತ್ತೈದನೆಯ ಅಧ್ಯಾಯ ಹನ್ನೆರಡನೆಯ ವಚನದಲ್ಲಿ, ನಿಜವಾಗಿಯೂ ಯೆಹೋವನು ಒಳ್ಳೆಯದನ್ನೇ ಅನುಗ್ರಹಿಸುವನು. ಆಮೇನ್. ಹೌದು ಪ್ರಿಯ ದೇವ ಜನರೇ, ನಂಬುವವರಾದ ನೀವು ಆತನಲ್ಲೇ ನಂಬಿಕೆಯನ್ನು ಇಟ್ಟರೆ ಸೌಭಾಗ್ಯವನ್ನು ಹೊಂದುವಿರಿ. ಆತನಲ್ಲೇ ಭರವಸೆ ಬಿಡುವುದಾದರೆ ಇಗೋ, ಇದೇ ದಿವಸ ಮೊದಲುಗೊಂಡು ನಿಮ್ಮನ್ನು ಆಶೀರ್ವಾದಿಸುವನು. ದೇವರು ನಿನಗಿದ್ದ ಅವಮಾನವನ್ನು ಪರಿಹರಿಸಿ ನಿನಗೆ ಹೊಸ ಕೃಪ ವರಗಳನ್ನು ಕೊಡುತ್ತಾನೆ. ನೀನು ಯಾವುದಕ್ಕೂ ಹೆದರಬೇಡ, ದೇವರೇ ನಿನ್ನೊಂದಿಗೆ ಇದ್ದಾನೆ. ಧೈರ್ಯದಿಂದಿರು. ಯೆಹೋವನು ವಾಗ್ದಾನ ಮಾಡಿದಂತೆ ನಿನ್ನನ್ನು ಅಭಿವೃದ್ಧಿಪಡಿಸುತ್ತಾನೆ. ಆಮೇನ್. ದೇವರು ಈ ವಾಕ್ಯಗಳನ್ನು ಆಶೀರ್ವದಿಸಲಿ. ಆಮೇನ್.